ಬಂಧುಗಳೇ, ಈಗ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಯಾವುದೇ ಚರ್ಚೆ ಇರಲಾರ್ದೆ ಮೋದಿ ಸರ್ಕಾರದವರು ಒಂದು ಹೊಸ ವಿಧೇಯಕವನ್ನು ಮಂಜೂರು ಮಾಡಿದ್ದಾರೆ. V B G Ram G bill. ಅವರೇನು ಹೇಳ್ತಾ ಇರೋದು, ಹಳೇ ಯಾವುದು Mahatma Gandhi National Rural Employment Guarantee Act ಇದೆ, ಅದನ್ನು ನಾವು ರಿಫಾರ್ಮ್ ಮಾಡಿದ್ದೀವಿ. ಆ ರಿಫಾರ್ಮ್ ಮಾಡಿಬಿಟ್ಟು ನಾವು ಒಂದು Viksit Bharat Guarantee for Rozgar and Ajeevika Mission ಬಿಲ್ಲನ್ನು ತಂದಿದ್ದೀವಿ ಅಂತ. ಇವರು ರಿಫಾರ್ಮು ಮಾಡಿಲ್ಲ ಅಥವಾ ಅದಕ್ಕೆ ಸರಳೀಕರಣ ಅಥವಾ ಸಬಲೀಕರಣನೂ ಮಾಡಿಲ್ಲ. ಭಾಳ ಸ್ಪಷ್ಟವಾಗಿ ಮನ್ರೇಗಾ ಆ್ಯಕ್ಟ್ ಏನಿತ್ತು ಅದನ್ನು ರಿಪೀಲ್ ಮಾಡಿದ್ದಾರೆ. ಸೆಕ್ಷನ್ ತರ್ಟಿ ಸೆವೆನ್ನಲ್ಲಿ ತಾವು ಹೋದರೆ MNREGA and all its notification stands repealed ಅಂತಲೇ ಇರೋದು. ಸೊ ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಕಳೆದ ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ಈ ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಜೀವನೋಪಾಯದ ಗ್ಯಾರಂಟಿ ಇತ್ತು. ಇವತ್ತು ಮೋದಿ ಸರ್ಕಾರ ಈ ಜೀವನೋಪಾಯದ ಗ್ಯಾರಂಟಿಯನ್ನು ಜನರಿಂದ ಕಸ್ಕೊಂಡಿದ್ದಾರೆ. ಯಾವುದು ಡಿಮಾಂಡ್ ಬೇಸ್ಡ್ ಸ್ಕೀಮ್ ಇತ್ತು, ಈಗ ಸಪ್ಲೈ ಬೇಸ್ಡ್ ಸ್ಕೀಮ್ ಮಾಡಿದ್ದಾರೆ. ಡಿಮಾಂಡ್ ಬೇಸ್ಡ್ ಅಂದರೆ ಈಗ ನನ್ನ ಹತ್ರ ಉದ್ಯೋಗ ಖಾತ್ರಿ ಕಾರ್ಡ್ ಕಾರ್ಡ್ ಇದ್ದರೆ, ಜಾಬ್ ಕಾರ್ಡ್ ಇದ್ದರೆ ನಾನು ರಾಜ್ಯದಲ್ಲಿ ಎಲ್ಲನ ಹೋಗಿ ನಾನು ಉದ್ಯೋಗವನ್ನು ನಾನು ಡಿಮಾಂಡ್ ಮಾಡ್ಬೋದಾಗಿತ್ತು, ಹಕ್ಕಿತ್ತು ನಂದು, ರೈಟ್ ಟು ಲೈವ್ಲಿಹುಡ್. ಈಗ ಅದನ್ನು ತೆಗೆದ್ಬಿಟ್ಟು ಸಪ್ಲೈ ಬೇಸ್ಡು ಅಂದರೆ ಅಲ್ಲಿ ಅವ್ರು ನೋಟಿಫೈ ಆಗಿದ್ದರೆ ಮಾತ್ರ ನನಗೆ ಉದ್ಯೋಗ ಸಿಗುತ್ತೆ. It has become like any other central sponsored scheme. ಮುಂಚೆ ಏನಿರ್ತಾಯಿತ್ತು, ಕೇಂದ್ರ ಸರ್ಕಾರನೇ ಎಲ್ಲ ಜವಾಬ್ದಾರಿ ತೊಗೊತಾ ಇತ್ತು. ಹಂಡ್ರೆಡ್ ಪರ್ಸೆಂಟ್ ವೇಜ್ ಪೇಮೆಂಟ್ ಇರ್ಬೋದು ಮತ್ತು ಮೆಟೀರಿಯಲ್ ಪೇಮೆಂಟ್ಸ್ನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಮ್ಮದಿತ್ತು. ಈಗ ಬೇರೆ ಯಾವುದೋ ಆರ್ಡಿನರಿ ಸ್ಕೀಮ್ ಥರ ಮಾಡಿದ್ದಾರೆ. It's not an act any more like how it was before, which guaranteed livelihood.
ಮೋದಿ ಸರ್ಕಾರ ಈ V B G Ram G bill ತಂದು ಮೂರು ಪ್ರಮುಖವಾದಂಥ ಸಂವಿಧಾನಿಕ ಹಕ್ಕುಗಳನ್ನು ಮೊಟಕುಗೊಳಿಸಿದ್ದಾರೆ ಇವತ್ತು. ಮೊದಲನೇದು, ನಾನು ಹೇಳ್ದಂಗೆ ಜೀವನೋಪಾಯದ ಹಕ್ಕನ್ನು ಕಸ್ಕೊಂಡಿರೋದು. ಎರಡನೇದು, ನಮ್ಮ ಸಂವಿಧಾನದ ಪ್ರಕಾರ ನಮಗೆ ಪಂಚಾಯತ್ಗಳಿಗೆ ಕೆಲವು ಹಕ್ಕಿತ್ತು ವಿಕೇಂದ್ರೀಕರಣದಲ್ಲಿ, ಆ ಪಂಚಾಯತಿನ ಹಕ್ಕನ್ನು ಕೂಡ ಕಸ್ಕೊಂಡಿದ್ದಾರೆ. ಮತ್ತು ರಾಜ್ಯದ ಜೊತೆ ಯಾವುದೇ ರೀತಿಯಾದಂಥ ಕನ್ಸಲ್ಟೇಷನ್ ಇರಲಾರ್ದೆ ರಾಜ್ಯದ ಸರ್ಕಾರದ ಮೇಲೆ ಆರ್ಥಿಕ ಹೊರೆಯನ್ನು ಹಾಕಿದ್ದಾರೆ. They have taken away the right to livelihood, they have taken away the powers of the panchayat, and they have given additional burden, financial burden to the state government without the consultation of state government. ಇದು ಹೇಗೆ ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಮಾಡಿದ್ದಾರೆ ಅಂದ್ಬಿಟ್ಟು ತಮಗೆ ವಿವರವಾಗಿ ಹೇಳ್ತೀನಿ. ಮನ್ರೇಗಾನಲ್ಲಿ ರೈಟ್ ಟು ವರ್ಕ್ ಅಂತ ಇತ್ತು, ಅಂದರೆ ರೈಟ್ ಟು ಲೈವ್ಲಿಹುಡ್, ನಾವು ಹೋಗಿ ಡಿಮಾಂಡ್ ಮಾಡ್ಬೋದಾಗಿತ್ತು. ವಿ ಬಿ ಗ್ರಾಮ್ ಜಿನಲ್ಲಿ ಏನಿದೆ ಅಂದರೆ work only if centre permits, ಅಂದರೆ ನಿಮಗೆ ಕೆಲಸ ಕೇಂದ್ರ ಸರ್ಕಾರ ಕೊಟ್ಟರೆ ಮಾತ್ರ ನೀವು ಮಾಡಬಹುದು, ಇದ್ರೆ ಮಾಡಲಿಕ್ಕಾಗಲ್ಲ. ಇದು ಎಲ್ಲಿ ಕಾಣಿಸುತ್ತೆ ಅಂದರೆ ನೀವು ಬಿಲ್ ಅನ್ನ ಇನ್ನು ಕನ್ನಡ ಕನ್ನಡದಲ್ಲಿ ಅನುವಾದನೆ ಆಗಿಲ್ಲ, ಸೊ ಇದೇನು ಕೇಂದ್ರ ಸರ್ಕಾರದಲ್ಲಿದೆ ಅದೇ ಓದಬೇಕಾಗ್ತದೆ. Section five one sorry section four five ನೋಡಿ. ಸೆಕ್ಷನ್ ಫೋರ್ ಫೈವ್ನಲ್ಲಿ ಭಾಳ ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂದರೆ, the central government shall determine the state wise normative allocation for each financial year based on objective parameter as may be prescribed by the central government. The central government shall determine state wise normative allocation. Normative allocation ಅಂದರೆ ಏನು? ಅವರು ಅನುದಾನವನ್ನು ಒಂದು ಪಂಚಾಯತಿಗೆ ನೀಡಬಹುದು, ಆ ಅಲಾಕೇಶನ್ ಮೇರೆಗೆ ನೀವು ಕೆಲಸ ಮಾಡಬೇಕು. ಮುಂಚೆ ಹಾಗೆ ಸಪ್ಲೈ ಬೇಸ್ಡ್ ಇರಲಿಲ್ಲ, ಡಿಮಾಂಡ್ ಬೇಸ್ಡ್ ಇತ್ತು. ನಾನು ನೂರಕ್ಕಿಂತ ಹೆಚ್ಚು ಮಾಡೋ ಕೆಲ ದಿನನೂ ಕೆಲಸ ಮಾಡ್ಬೋದಾಗಿತ್ತು, ಐವತ್ತು ದಿನಕ್ಕಿಂತ ಹೆಚ್ಚನ್ನು ಮಾಡ್ಬೋದಾಗಿತ್ತು ಪಂಚಾಯತ್ನಲ್ಲಿ. ಫೈವ್ ಒನ್ನಲ್ಲಿ ಏನು ಹೇಳ್ತಾರೆ ಅಂದರೆ, the state government shall in such rural area in state as may be notified by the central government provide to every household whose adult members volunteer to do unskilled manual work not less than one hundred twenty-five days of guaranteed employment in a financial year in accordance with the scheme under this act. ಅಂದರೆ ನೋಟಿಫೈ ಆಗಬೇಕು.
ಮುಂಚೆ ಥರ ಎಲ್ಲ ಪಂಚಾಯತಿಗೆ ಕೆಲಸ ಸಿಗುತ್ತೆ ಅಂತ ಇಲ್ಲ. Central government will notify the area ಎಲ್ಲಿ ವಿ ಬಿ ಗ್ರಾಮ್ ಜಿ ತಗೋಬೋದು. ನೋಟಿಫಿಕೇಷನ್ ಆದಮೇಲೆ ನಿಮಗೆ ನಾರ್ಮೇಟಿವ್ ಅಲಾಕೇಶನ್ ಕೊಡ್ತಾರೆ. ನಾರ್ಮೇಟಿವ್ ಅಲಾಕೇಶನ್ ಮೀನ್ಸ್ ಬಜೆಟ್. ಆ ನಾರ್ಮೇಟಿವ್ ಅಲಾಕೇಶನ್ ಯಾವ ಆಧಾರದ ಮೇಲೆ ಕೊಡ್ತಾರೆ ಅಂತ ಇನ್ನೂ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ ನಮಗೆ. ಹಿಂದಿನ ಯೋಜನೆಯಲ್ಲಿ ಏನಿತ್ತು, you could work anywhere in India. ಚಿತ್ತಾಪುರದವ್ರು ಹೋಗಿ ಚಾಮರಾಜನಗರದಲ್ಲಿ ಕೆಲಸ ಮಾಡ್ಬೋದು. ಆದರೆ ಇವಾಗ ವಿ ಬಿ ಗ್ರಾಮ್ ಜಿನಲ್ಲಿ ಎಲ್ಲಿ ನೋಟಿಫೈಡ್ ಆಗಿದೆ ಅಲ್ಲಿ ಮಾತ್ರ ಕೆಲಸ ಮಾಡ್ಬೋದು. ಸೊ ಅಕಸ್ಮಾತ್ ಚಿತ್ತಾಪುರ ತಾಲೂಕಿನಲ್ಲಿ ನೋಟಿಫೈ ಆಗಿಲ್ಲ ಅಂದರೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ನೀವು ನೀವು ಎಲ್ಲೋ ಬೇರೆ ಕಡೆ ಹೋಗಬೇಕಾಗ್ತದೆ. ಈಗ ಅದು ನಿಮ್ಮ ಹಳೆ ಜಾಬ್ ಕಾರ್ಡು ಕೂಡ ಇವಾಗ ಇರೋದಿಲ್ಲ. ಈಗ ಹೊಸದು ಯಾವುದೋ ರಾಮ್ ಜ ಏನೋ ಗ್ಯಾರಂಟಿ ರೋಜ್ಗಾರ್ ಕಾರ್ಡ್ಗಳು ಕೊಡ್ತಾರಂತೆ. ಅದು ಎಲ್ಲೆಲ್ಲಿ ವ್ಯಾಲಿಡ್ ಇರುತ್ತೆ, ಏನಿರುತ್ತೆ, ಅದೇನು ಸ್ಪಷ್ಟತೆ ಕೊಟ್ಟಿಲ್ಲ ಅವರು. ಹಿಂದಿನ ಬಿಲ್ನಲ್ಲಿ ಮನ್ರೇಗಾನಲ್ಲಿ ಏನಿತ್ತು, you could work throughout the year, ಅಂದರೆ three hundred and sixty five days ನೀವು ಕೆಲಸ ಮಾಡ್ಬೋದಾಗಿತ್ತು. ಅಂದರೆ the act was open. ಆದರೆ ವಿ ಬಿ ರಾಮ್ಜಿನಲ್ಲಿ ಪೀಕ್ ವರ್ಕ್ ಸೀಸನ್ನಲ್ಲಿ ನಿಮಗೆ ಕ್ಲೋಸ್ ಮಾಡ್ತಾ ಇದ್ದಾರೆ. ಅರವತ್ತು ಅರವತ್ತು ದಿನ ನಿಮಗೆ ನಿಷೇಧ ಇದೆ ಕೆಲಸ ಮಾಡೋದಕ್ಕೆ. ಅಂದರೆ ಇದನ್ನು ಇವ್ರೇನು ಜಸ್ಟಿಫಿಕೇಷನ್ ಕೊಡ್ತಾರೆ ಅಂದರೆ, ಪೀಕ್ ಅಗ್ರಿಕಲ್ಚರ್ ಸೀಸನ್ನಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ಜನ ಸಿಗೋದಿಲ್ಲ, ಅದಕ್ಕೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಬೇಕು ಜನರಿಗೆ ದೊಡ್ಡ ದೊಡ್ಡ ಹೊಲದಲ್ಲಿ, ಅದಕ್ಕೆ ನಾವು ನಿಷೇಧವನ್ನು ನಾವು ಮಾಡ್ತಾಯಿದ್ದೀವಿ ಅರವತ್ತು ದಿನ ಅಂತ ಹೇಳ್ತಾರೆ. ಇದರಲ್ಲಿ ಸೆಕ್ಷನ್ ಸಿಕ್ಸ್ ಒನ್ ನೀವು ನೋಡಿದ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.